ಸನ್ಮಾನ್ಯ ಯಡಿಯೂರಪ್ಪನವರು ಹೇಳೋ ಸಂದರ್ಭದಲ್ಲಿ ಮತ್ತು ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವರು ಎಲ್ಲರೂ ಸಹ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷದವರು, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡದೇ ಇದ್ದಿದ್ದು ಕಾಂಗ್ರೆಸ್ ಪಕ್ಷದವರು ಅನ್ನೋ ಸುಳ್ಳು ವದಂತಿಗಳನ್ನು, ವರದಿಯನ್ನು ಬಿಂಬಿಸಲಿಕ್ಕೆ, ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಿನ ನಕಲಿ ಗೃಹ ಮಂತ್ರಿಗಳು, ಸರ್ದಾರ್ ಪಟೇಲರ ನಕಲ್ ಮಾಡಕ್ಕೆ ಹೋಗ್ತಾ ಇರ್ತಕ್ಕಂಥ ಗೃಹ ಮಂತ್ರಿಗಳು ಗಡಿಪಾರ್ ಅಮಿತ್ ಶಾ ರವರು ಪಾರ್ಲಿಮೆಂಟ್ ನಡೆಯೋ ಸಂದರ್ಭದಲ್ಲಿ ಒಂದು ರೀತಿಯ ಟೀಕೆ ಟಿಪ್ಪಣಿಗಳನ್ನು ಮಾಡೋ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಂಬೇಡ್ಕರ್ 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 ಅನ್ನೋದು ಕೆಲವರಿಗೆ ಫ್ಯಾಷನ್ ಆಗಿದೆ. ಅಷ್ಟು ಅಷ್ಟು ಬಾರಿ ರಾಮನಾಮ ಜಪ ಮಾಡಿದರೆ ಅವರು ಏಳು ಜನ್ಮದಲ್ಲೂ ಸಹ ಸ್ವರ್ಗಕ್ಕೆ ಹೋಗ್ತಾ ಇದ್ರು ಅನ್ನೋ ರೀತಿಯಲ್ಲಿ ವ್ಯಂಗ್ಯ ಮಾಡಿರ್ತಕ್ಕಂಥದ್ದು ನೋಡಿದಾಗ ಅದು ಯಾವುದೂ ಸಹ ಬಾಯಿ ತಪ್ಪಿ ಹೇಳಿದಂತಲ್ಲ, ಅದು ಒಳ್ಳೆ ಭಾಳ ಪೂರ್ವ ನಿಯೋಜಿತ ಮತ್ತು ದೂರದೃಷ್ಟಿ ಅವರ ಅವರ ಹಿಡನ್ ಅಜೆಂಡಾ ಅಂತ ಹೇಳಿ ಗುಪ್ತ ಕಾರ್ಯಸೂಚಿಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮೊದಲ ಹೆಜ್ಜೆ ಇಟ್ಟಿದ್ದಾರೆ ಅನ್ನೋದು ಹೇಳಿದ್ರೆ ತಪ್ಪಾಗಲಾರದು. ಇದೇ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಸ ಅಷ್ಟೊಂದು ಗೌರವ ಇದ್ದಿದ್ರೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಫ್ಯಾಷನ್ ಅಂತ ಹೇಳ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರು ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ಈ ದೇಶದ ಎಮೋಷನ್ಸ್ ಅಂತ ಹೇಳ್ತಾರೆ, ಭಾವನಾತ್ಮಕವಾದ ವಿಚಾರ, ಎಲ್ಲರಿಗೂ ಸಹ ಸಮಾನತೆ, ಎಲ್ಲರಿಗೂ ಸಹ ಸಮಾನವಾದ ಅವಕಾಶ, ಸಮಬಾಳು ಕೊಡ್ತಕ್ಕಂಥ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಟೀಕೆ ಮಾಡಿರ್ತಕ್ಕಂಥದ್ದು ಇದನ್ನು ಹೊಸದೇನಲ್ಲ. ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅಶೋಕ್ ಗೋಪಾಲ್ ಅಂತ ಹೇಳಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥವ್ರವರು ಅವರ ಬುಕ್ ಪುಸ್ತಕದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿ ಜನವರಿ ಹದಿನೆಂಟನೇ ತಾರೀಕು ಅಂಬೇಡ್ಕರ್ ಅವರ ಬಗ್ಗೆ ಬರೀತಾರೆ. ಅಂಬೇಡ್ಕರ್ ಅವರೇ ಅದನ್ನು ಹೇಳ್ ಹೇಳಿರ್ತಾರೆ. ಮೊದಲನೇ ಲೋಕಸಭಾ ಚುನಾವಣೆಯಲ್ಲಿ ಬಾಂಬೆ ಉತ್ತರದಿಂದ ಮೀಸಲಾತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ಯಾರು ಸೋಲ್ಸಿದ್ದು ಅಂತೇಳಿ ಅಂಬೇಡ್ಕರ್ ಅವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ಏನು ಹೇಳ್ತಾರೆ ಅಂದರೆ, elections from Bombay North reserve seat was hatched by Dange and Savarkar, who was inflamed by his proposal for the partition of Kashmir. Dange, of course, was a noted communist leader ಅಂತೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ.
ಅದಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಅರುಣ್ ಶೌರಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಐಡಿಯಾಗ್ ಅಂತ ಹೇಳಿದ್ರೆ ತಪ್ಪಾಗಲಾರದು, ದೊಡ್ಡ ಪತ್ರಕರ್ತರು ಸಹ ಇದ್ರು ಅವರು. ವರ್ಷಿಪಿಂಗ್ ಫೇಲ್ಸ್ ಗಾಡ್ಸ್ ಅಂತ ಹೇಳಿ ಅಂಬೇಡ್ಕರ್ ಅವರನ್ನ ಬಹಳ ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರಿಗೆ ಭಾರತ ರತ್ನ ಕೊಡೋ ಸಂದರ್ಭದಲ್ಲಿ ಈ ಒಂದು ಪುಸ್ತಕವನ್ನು ಹೊರತಂದು ಭಾರತದ ಇತಿಹಾಸದಲ್ಲಿ ಅದರಲ್ಲೂ ಸಹ ಡ್ರಾಫ್ಟಿಂಗ್ ಕಮಿಟಿನಲ್ಲಿ ಏನೇನು ಆಯಿತು ಅಂತೇಳಿ ವ್ಯಂಗ್ಯ ಮಾಡಿರ್ತಕ್ಕಂಥದ್ದು ಅರುಣ್ ಶೌರಿ ಅವರು ಕಾಂಗ್ರೆಸ್ ಪಕ್ಷದವರು ಅಲ್ಲ. ಅಂಬೇಡ್ಕರ್ ಅವ್ರಿಗೆ ಯಾಕೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಮೀಸಲಾತಿ ಮತ್ತು ಸಂವಿಧಾನದ ಬಗ್ಗೆ ಅವರು ತೆಗೆದುಕೊಂಡಂಥ ನಿಲುವಿಗೆ ಮಾಡಿರ್ತಕ್ಕಂಥದ್ದು. ಸಂವಿಧಾನವನ್ನು ನಾವು ಹೊರತಂದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರು ಆ ಸಂದರ್ಭದಲ್ಲಿ ತಂದಾಗ ನವೆಂಬರ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ನ ಆರ್ಗನೈಸ್ಡ್ ಆರ್ಗನೈಸರ್ ಅಂತೇಳಿ ಏನು ಒಂದು ಮುಖವಾಣಿ ಇದೆ, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಸಂವಿಧಾನದ ವಿರುದ್ಧ ಸಂಘ ಪರಿವಾರದವರು, ಹಿಂದೂ ಮಹಾಸಭಾದವರು ಎಲ್ಲರೂ ಸಹ ಹೇಳ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ ಯಾವುದೇ ರೀತಿಯ ಭಾರತೀಯತೆ ಅನ್ನೋದಿಲ್ಲ, ಇದರಲ್ಲಿ ಪಾಶ್ಚಿಮಾತ್ಯ ರಾಜ್ಯ ರಾಷ್ಟ್ರದ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಅಳವಡಿಸಿಕೊಂಡು ಈ ರಾಷ್ಟ್ರಕ್ಕೆ ಅದನ್ನ ಹೇರ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ಗನೈಸರ್ ಪತ್ರಿಕೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿನವರು ಪ್ರಧಾನಮಂತ್ರಿ ಆದ ನಂತರ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದಲ್ಲಿ ಆಗೊಂದು ಸಂವಿಧಾನ ಅಂದರೆ constitution review committee justice Venkatachaliah ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ಪರಿಷ್ಕೃತ ಮಾಡಲಿಕ್ಕೋಸ್ಕರ ಒಂದು ಒಂದು ಕೆಲಸ ಒಂದು ಕೈ ಹಾಕ್ತಾರೆ. ಆ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಕೆ ಆರ್ ನಾರಾಯಣರವರು ಇದ್ದಿದ್ದರಿಂದ ಯಾವುದೇ ವಿಚಾರದಲ್ಲಿ ಸಂವಿಧಾನವನ್ನು ರಿವ್ಯೂ ಮಾಡೋದು, ಪರಿಷ್ಕೃತ ಮಾಡಲಿಕ್ಕಂಥ ವಿಚಾರಗಳೇ ಇಲ್ಲ, ಸಂವಿಧಾನ ಯಾರನ್ನೂ ಸಹ ಹಾಳು ಮಾಡಿಲ್ಲ, ಸಂವಿಧಾನವನ್ನು ನಡೆಸ್ಕೊಳ್ತಾ ಇರ್ತಕ್ಕಂಥವ್ರು ಹಾಳು ಮಾಡಿದ್ದಾರೆ ಅಂತೇಳಿ ಕೆ ಆರ್ ನಾರಾಯಣರವ್ರು ಹೇಳಿ ಅದನ್ನು ತಿರಸ್ಕಾರ ಮಾಡ್ತಾರೆ. ಇಲ್ಲಾಂದ್ರೆ ಆವತ್ತೇ ಇವರು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅದರಲ್ಲೂ ಸಹ ಸಾವಿರದ ಒಂಬೈ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸ ಸಂಘ ಚಾಲಕರಾಗಿರ್ತಕ್ಕಂಥ ಕೆ ಎ ಸುದರ್ಶನ್ ರವರು ಬಹಳ ಸ್ಪಷ್ಟವಾಗಿ ಮೀಸಲಾತಿ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಅದರಲ್ಲೂ ಸಹ ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಕೇಂದ್ರ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದರು, ನಮಗೆ ನಾನೂರು ಸೀಟ್ ಬರೋ ರೀತಿಯಲ್ಲಿ ನೀವು ನಮಗೆ ಬೆಂಬಲವನ್ನು ಕೊಡಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಆದ್ರಿಂದ ಯಾರು ಸಂವಿಧಾನದ ವಿರೋಧವಾಗಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋ ಬದಲು ಭಾರತೀಯ ಜನತಾ ಪಾರ್ಟಿಯವರು ಏನೇನು ಹೇಳಿದ್ದಾರೆ ಅನ್ನೋದು ನೋಡೋದು ಬಹಳ ಮುಖ್ಯ.
ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ನ ಮೂಲಕ ಅವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ಪ್ರಜಾಪ್ರಭುತ್ವದಲ್ಲಿ ಕಾಂಗ್ರೆಸ್ ಪಕ್ಷವು ಸಹ ಅವರ ವಿರುದ್ಧ ಅಭ್ಯರ್ಥಿಯನ್ನು ನಾವು ಇಳಿಸ್ತೇವೆ. ಅಭ್ಯರ್ಥಿನ ಕಣಕ್ಕಿಳಿಸೋದಕ್ಕೆ ಮೊದಲು ಕಡೆ ಗಣಿಗೆ ಗಳಿಗೆಯವರೆಗೂ ಸಹ ಅಂಬೇಡ್ಕರ್ ಅವ್ರನ್ನ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ತಾವು ಚುನಾವಣೆ ಸ್ಪರ್ಧೆ ಮಾಡಿ ಅಂತ ಹೇಳಿ. ಅವ್ರು ಒಪ್ಪದೇ ಇದ್ದಾಗ ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿನ ಹಾಕ್ತೀವಾಗ ಚುನಾವಣೆ ಸೋಲುತ್ತೆ. ತದನಂತರ ಅದೇ ಮಹಾರಾಷ್ಟ್ರದಿಂದ ರಾಜ್ಯಸಭಾ ಸದಸ್ಯರನ್ನಾಗಿ ಅವ್ರದೇ ಪಕ್ಷದ ಬ್ಯಾನರ್ ಅಡಿಗೆ ಕೇವಲ ಒಬ್ಬರೇ ಒಬ್ಬರು ಶಾಸಕರಿದ್ದರು ಅಂಬೇಡ್ಕರ್ ಅವರ ಬೆಂಬಲ ಬೆಂಬಲಕ್ಕೆ, ಬಾಕಿ ಎಲ್ಲ ಓಟು ಸಹ ಅಂಬೇಡ್ಕರ್ ಅವರ ಹೆಸರಲ್ಲಿ ಅಂಬೇಡ್ಕರ್ ಅವರಿಗೆ ಬೆಂಬಲವನ್ನು ಕೊಟ್ಟು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ಸಂವಿಧಾನ ರಚನೆ ಮಾಡೋ ಸಂದರ್ಭದಲ್ಲಿ ಅದರಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ, ಅಂದರೆ ಡ್ರಾಫ್ಟಿಂಗ್ ಕರಡು ಸಂವಿಧಾನವನ್ನು ರಚನೆ ಮಾಡೋ ಅಧ್ಯಕ್ಷದ ಸ್ಥಾನವನ್ನು ಮಹಾತ್ಮ ಗಾಂಧಿಯವರು ಮತ್ತು ಜವಾಹರ್ಲಾಲ್ ನೆಹರೂರವರ ನಿರ್ದೇಶನದ ಮೇಲೆ ಅಂಬೇಡ್ಕರ್ ಅವ್ರನ್ನ ಚೇರ್ಮನ್ ಮಾಡ್ತೀವಿ. ಅವ್ರ ಬಗ್ಗೆ ನಮ್ಗೆ ಒಪ್ಪಿಗೆ ಇರಲಿಲ್ಲ ಅಂದರೆ ನಾವು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾ ಇರಲಿಲ್ಲ. ಅದರ ಜೊತೆಗೆ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗೋದು, ರಾಜ್ಯಸಭಾ ಸದಸ್ಯರಾಗೋದು ಎಲ್ಲ ಕಾಂಗ್ರೆಸ್ ಪಕ್ಷದ ಕಡೆಯಿಂದನೇ. ಅಂಬೇಡ್ಕರ್ ಅವರ ಭಾಷಣ ತಮಗೆ ಹೇಳಿ ಓದ್ಲಿಕ್ಕೆ ಇಚ್ಛೆ ಬೀಳ್ತಾನೆ. ಶುಕ್ರವಾರ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ನಲ್ಲಿ ತಾವು ನೋಡಿದಾಗ ಇದು ಅಧಿಕೃತವಾದ ವರದಿ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು, the task of drafting committee would have been very difficult. One, if this Constituent Assembly has been merely a motley crowded, tessellated pavement without cement, black stone here and white stone there, is, is which each member of each group was a law unto itself. There would have been nothing but chaos. This possibility of chaos was reduced to nil by the existence of the Congress Party inside the assembly, which brought into its proceedings a sense of order and discipline. It is because of the discipline of the Congress Party that the drafting committee was able to pilot the Constitution in assembly with a sure knowledge as to the fate of each article and each amendment. The Congress Party is therefore entitled to all credit for the smooth sailing of the dra- draft Constitution in the assembly. ಅದರ ಅಧ್ಯಕ್ಷರಿದ್ದಿದ್ದು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು.
ಜೊತೆಗೆ the proceedings of the Constituent Assembly would have been very dull if all the members had yielded to the rule of the party discipline. Party discipline in all its rigidity would have converted this assembly into a gathering of yes men. Fortunately, there were rebels. They were Mister Kamath, ಕರ್ನಾಟಕದವರೇ, Doctor P S Deshmukh, Mister Sidhwa, Professor Saxena and Pandit Thakur Das Bhargava. Along with them, I must mention Professor K T Shah and Pandit Hridaynath Kunzru. The points they raised were mostly ideological. Baba Saheb Bhimrao Ambedkar ಅವರ ಕಡೆ ಭಾಷಣದಲ್ಲೂ ಸಹ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಘಟಾನುಘಟಿಗಳು, ಅವರಲ್ಲಿದ್ದಂಥ ಪಾಂಡಿತ್ಯ, ಇವೆಲ್ಲವೂ ಸಹ ಅವರ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಕ್ಕೆ ಹೋದಾಗ ನನಗೆ ಸಂವಿಧಾನವನ್ನು ರಚನೆ ಮಾಡೋದು ಬಹಳ ಕಷ್ಟ ಆಗ್ತಾ ಇತ್ತು. ಅವರೆಲ್ಲರೂ ಸಹ ಪಾರ್ಟಿ ವಿಪ್ನ ಮೀರಿ ಈ ಸಂವಿಧಾನ ರಚನೆ ಮಾಡಿ ಮಾಡಬೇಕು ಅಂತೇಳಿ ನಮ್ಗೆಲ್ರಿಗೂ ಸಹಕಾರ ಮಾಡಿದ್ದಕ್ಕೋಸ್ಕರ ನಾವು ಈ ಸಂವಿಧಾನ ರಚನೆ ಮಾಡ್ಲಿಕ್ಕಾಯ್ತು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರೂರವರ ಮಂತ್ರಿಮಂಡಲದಿಂದ ರಾಜೀನಾಮೆ ಕೊಟ್ಟರು, ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೊಟ್ಟರು ಅಂತ ಹೇಳಿ ಯಾವ ಯಾವ ದೇಶದ ಜನ ಮೂರ್ಖರಲ್ಲ ಅನ್ನೋದು ಈ ಒಂದು ನಾಗ್ಪುರ ಸಂತತಿಯವರಿಗೆ ಗೊತ್ತಾಗಬೇಕಾಗುತ್ತೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಮತ್ತು ನೆಹರೂರವರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಹಿಂದೂ ಕೋಡ್ ಬಿಲ್ ಅಂತ ಹೇಳಿ ತಂದಾಗ ಹಿಂದೂ ಕೋಡ್ ಬಿಲ್ ವಿರುದ್ಧ ಹಿಂದೂ ಮಹಾಸಭಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ ಎಲ್ಲರೂ ಸಹ ಸೇರಿ ಹಿಂದೂ ಕೋಡ್ ಬಿಲ್ನ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿತ್ತು ಅಂದ್ರೆ ಅದರಲ್ಲಿ ಮಹಿಳೆಯರಿಗೆ ತಂದೆ ಆಸ್ತಿಯಲ್ಲಿ ಸಮಾನವಾದ ಹಕ್ಕು, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಮತ್ತು ಸಮಾನತೆಯ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿರುದ್ಧ, ಹಿಂದೂ ಬಿಲ್ ಕೋಡ್ ವಿರುದ್ಧ ಇವರೆಲ್ಲರೂ ಸಹ ವಿರೋಧ ಮಾಡಿ ಇದೇ ರಾಮಲೀಲಾ ಮೈದಾನದಲ್ಲಿ ದೊಡ್ಡ ಬಹಿರಂಗ ಸಭೆಯನ್ನು ಮಾಡಿ ಸಂವಿಧಾನವನ್ನು ಸುಡ್ತಕ್ಕಂಥ ಕೆಲಸ ಆರ್ ಎಸ್ ಎಸ್ ಅವರು, ಹಿಂದೂ ಮಹಾಸಭಾದವರು ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿದೆ. ಆದ್ರಿಂದ ಇವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿ ಆರ್ ಎಸ್ ಎಸ್ನ ಸಂಸ್ ಸಂಸ್ಥಾಪಕರಲ್ಲಿ ಒಬ್ಬರಾದ ಬಿ ಎಸ್ ಮುಂಜೆ ಅವರು ಒಂದು ಬಹಳ ಸ್ಪಷ್ಟವಾದ ಹೇಳಿಕೆಯನ್ನು ಕೊಡ್ತಾರೆ. ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ ಎಂದು ತಮ್ಮ ಪರಿವಾರಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಅಥವಾ ಸಂಘ ಪರಿವಾರದವರು ಮೊದಲಿಂದಲೂ ಸಹ ಮೀಸಲಾತಿ ಸಂವಿಧಾನದ ವಿರುದ್ಧವಾಗಿದ್ದಂಥವರು. ಆದ್ರಿಂದ ತ್ರಿ ತ್ರಿವರ್ಣ ಧ್ವಜವನ್ನು ಸಹ ಒಪ್ಕೊಳ್ಳದೆ ಇರ್ತಕ್ಕಂಥವ್ರು. ಇದೇ ಗೋಲ್ವರ್ಕರ್ ಅವರು ಹೇಳ್ತಾರೆ, ತ್ರಿವರ್ಣ ಧ್ವಜ ಈ ದೇಶಕ್ಕೆ ಅಶುಭವಾದ ಸೂಚನೆ, ಅದು ಈ ದೇಶದಲ್ಲಿ ಮೂರು ಬಣ್ಣ ಯಾವತ್ತೂ ಸಹ ಶುಭ ಸೂಚನೆಯನ್ನು ಕೊಡೋದಿಲ್ಲ, ನಾವು ಅದನ್ನು ಒಪ್ಪಕ್ಕಾಗೋದಿಲ್ಲ ಅಂತೇಳಿ ತ್ರಿವರ್ಣ ಧ್ವಜವನ್ನು ಸಾವಿರದ ಎರಡು ಸಾವಿರದ ಒಂದನೇ ಇಸ್ವಿವರೆಗೂ ಸಹ ಆರ್ ಎಸ್ ಎಸ್ ಕಚೇರಿ ಆಗಲಿ, ಹಿಂದೂ ಸಂಘ ಸಂಘ ಪರಿವಾರದ ಯಾವುದೇ ಕಚೇರಿಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಐವತ್ತನೇ ಇಸ್ವಿವರೆಗೂ ಸಹ ಅವರು ತ್ರಿವರ್ಣ ಧ್ವಜವನ್ನು ಆರಿಸಿದ್ರು. ತದನಂತರ ಯಾವತ್ತೂ ಸಹ ತ್ರಿವರ್ಣ ಧ್ವಜಕ್ಕೆ ಗೌರವವನ್ನು ಕೊಟ್ಟಿಲ್ಲ.
ಅದಲ್ಲದೆ ಬಿಜೆಪಿ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ತಾರೆ, ಏನು ದತ್ತಾಪು ತೆಗಡೆ ಅವರು ಆರ್ ಎಸ್ ಎಸ್ನ ಇವರಿದ್ರು, ಅವರು ಅಂಬೇಡ್ಕರ್ ಅವರ ಚುನಾವಣೆ ಇದು ಅಂದ್ರೆ ಏಜೆಂಟ್ ಆಗಿದ್ರು ಅಂತ ಹೇಳಿ. ಅವರು ಕಟ್ಟ ಅಂಬೇಡ್ಕರ್ ಅವರ ಅಭಿಮಾನಿ, ದತ್ತಾಪು ತೇಗಡೆ ಎಂಬರು ಕಟ್ಟ ಅಂಬೇಡ್ಕರ್ ಅವರ ಅಭಿಮಾನಿಯನ್ನು ಸಹ ಇವರು ಅವ್ರದ್ದೇ ಅವ್ರವ್ರದ್ದೇ ಅಂತ ಹೇಳಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗಿದ್ದರೂ ಸಹ ಆರ್ ಎಸ್ ಎಸ್ ಮತ್ತು ಬಿಜೆಪಿ ದೇಶದಲ್ಲಿ ಇರ್ತಕ್ಕಂಥ ಇಪ್ಪತ್ನಾಲ್ಕು ದಲಿತ ಸಮುದಾಯಗಳು, ಆದಿವಾಸಿ ದಲಿತ ಸಮುದಾಯ ಮತಗಳಿಗೆ ತಂತ್ರವಾಗಿ ಅಂಬೇಡ್ಕರ್ ಅವರನ್ನು ತಮ್ಮವರು ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಜಾತಿ ಹೆಸರಲ್ಲಿ ಬಹಳವಾಗಿ ಊರಿರ್ತಕ್ಕಂಥ ಇವರು ಇವರ ನಂಬಿಕೆ ಇರ್ತಕ್ಕಂಥದ್ದು ಮನುಸ್ಮೃತಿಯಲ್ಲಿ ಇರ್ತಕ್ಕಂಥ ನಂಬಿಕೆ, ಮನುಸ್ಮೃತಿಯಲ್ಲಿ ನಂಬಿಕೆ ಇರ್ತಕ್ಕಂಥ. ಆದರೆ ಅಂಬೇಡ್ಕರ್ ಅವರು ಜನವರಿ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಭಾರತೀಯ ಜನತಾ ಪಾರ್ಟಿಯವರು, ಅವ್ರ ಪೂರ್ವಜರು, ಸಂಘ ಪರಿವಾರದವರು, ಆರ್ ಎಸ್ ಎಸ್ ಅವರು, ಹಿಂದೂ ಮಹಾಸಭಾದವರು ಯಾಕೆ ಸುಮ್ಮನಿದ್ರು ಅಂತ ಕೇಳ್ತಾ ಇದ್ದೇನೆ. ಆದರೆ ಆ ಥರ ಏನಾದರೂ ಸಂಘ ಪರಿವಾರದ ಮೇಲೆ ಗೌರವ ಇದ್ದಿದ್ರೆ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಆದ್ರಿಂದ ದೇಶದಲ್ಲಿ ಸಂಪೂರ್ಣವಾಗಿ ಸುಳ್ಳಿನ ಕಂತೆಯನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅಂಬೇಡ್ಕರ್ ಅವರ ಸಂಬಂಧ ಅಂತ ಒಂಥರ ಕಾಂಪ್ಲೆಕ್ಸ್ ಸಂಬಂಧ ಆಯಿತು ಅದು. ಅಂದರೆ ಕೆಲವು ಸಂದರ್ಭದಲ್ಲಿ ನಾವು ಒಪ್ಕೊಳ್ತಾ ಇದ್ವಿ, ಕೆಲವು ಕಂದದಲ್ಲಿ ಒಪ್ಕೊಳ್ತಾ ಇರಲಿಲ್ಲ. ಪ್ರಜಾಪ್ರಭುತ್ವದ ತಿರುಳದು. ಆದ್ರಿಂದ ಭಾರತೀಯ ಜನತಾ ಪಾರ್ಟಿಯವ್ರ ರೀತಿಯಲ್ಲಿ ನಾವು ದ್ವೇಷ ಮಾಡಿರಲಿಲ್ಲ ಅಂಬೇಡ್ಕರ್ ಅವ್ರನ್ನ. ಭಾರತೀಯ ಜನತಾ ಪಾರ್ಟಿಯವ್ರ ರೀತಿಯಲ್ಲಿ ಸಂವಿಧಾನವನ್ನು ನಾವು ಸುಟ್ಟಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಥವಾ ಜನಸಂಘ, ಹಿಂದೂ ಮಹಾಸಭಾದವ್ರ ರೀತಿಯಲ್ಲಿ ನಾವು ಯಾವತ್ತೂ ಸಹ ಮನುಸ್ಮೃತಿಯನ್ನು ಒಪ್ಪದವರಲ್ಲ. ಆದ್ರಿಂದ ಅವರ ಪುನಃ ಏನು ಹೋದ ಚುನಾವಣೆಯಲ್ಲಿ ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು ಮತ್ತು ಇವರೆಲ್ಲರೂ ಸಹ ಸೇರಿ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡೋ ಒಂದು ನಾಟಕ ಮಾಡಿದಾಗ ಅವರ ಮುಖಡ ಮುಖಡವನ್ನು ಕಳಿಸಿ ಮನೆ ಕಳಿಸಿದರೆ, ಆದ್ರಿಂದ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೆ ಇಲ್ಲ ಸಲ್ಲದ ಸುಳ್ಳನ್ನು ಹೇಳ್ತಾ ಇದ್ರೆ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಏನಾದರೂ ತಮ್ಮಲ್ಲಿ ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ತೇನೆ.
ಸರ್, ಬೊಮ್ಮಾಯಿಯವರು ಇವತ್ತು ಹಾವೇರಿಯಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ನ ಹಿರಿಯರು ಆಗಿನ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಆದ್ರಿಂದ ಈಗಿನ ಕಾಂಗ್ರೆಸ್ನ ನಾಯಕರು ಪಶ್ಚಾತ್ತಾಪ ಮಾಡ್ತಾರೆ.
ಗೋಲ್ವರ್ಕರ್ ಮುಂಜೆ ಅವರು ಏನು ಹೇಳಿದ್ದಾರೆ ಅಂತ ಕೇಳಿ. ಬೊಮ್ಮಾಯಿ ಅವರು ಸರ್ವ ಪಕ್ಷದ ಸದಸ್ಯರು, ಅವರಿಗೆ ಹೊಸದಾಗಿ ಭಾರತೀಯ ಜನತಾ ಆರ್ ಎಸ್ ಎಸ್ ಬಿಜೆಪಿಗೆ ಹೋಗಿದ್ದಾರೆ. ಯಾಕಂದ್ರೆ ಹೊಸದಾಗಿ ಪಕ್ಷಾಂತರ ಮಾಡಿದಾಗ ಹೆಚ್ಚಿನದಾಗಿ ಅವರು ಆರ್ ಎಸ್ ಎಸ್ ಬಗ್ಗೆ ಮತ್ತೆ ಅವ್ರ ಬಗ್ಗೆ ಹೊಗಳ್ಬೇಕಾಗುತ್ತೆ. ಅದರಿಂದ ಆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಗೋಲ್ವರ್ಕರ್ ಅವ್ರು ಏನು ಹೇಳಿ, ಮುಂಜೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ದೆ. ಅಂಬೇಡ್ಕರ್ ಅವ್ರಿಗೆ ಸಹಾಯ ಮಾಡೋದು ಹಾವಿಗೆ ಹಾಲೆರೆಯೋದು ಒಂದೇ ಅಂತೇಳಿ ಬಿ ಎಸ್ ಮುಂಜೆ ಅವರವರು ಸಂಸ್ಥಾಪಕರಾದ ಆರ್ ಎಸ್ ಎಸ್ ಸಂಸ್ಥಾಪಕರಾದ ಮುಂಜೆ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೇಳಿ ಬೊಮ್ಮಾಯಿ ಅವ್ರಿಗೆ.
ಯಡಿಯೂರಪ್ಪನವರು ನಿನ್ನೆ ಭಾಷಣ ಮಾಡಿದ್ದಾರೆ. ಅದು ಸಂವಿಧಾನದ ಚೌಕಟ್ಟಿನಲ್ಲಿ ಏನಾದರೂ ಸರ್ಕಾರ ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ. Thank you.
Joshi ಅವರು ಸಂವಿಧಾನದ ಇದನ್ನ ಇಟ್ಕೊಂಡು ಓಡಾಡೋ ಓಡಾಡೋದು ಅದೇ ಜೋಶಿ ಅವರು ದೇಶದ್ರೋಹ ಅಂತ ಸಂವಿಧಾನವನ್ನ ಇಟ್ಕೊಂಡು ಓಡಾಡೋದು.
ಸ್ವಲ್ಪ ಜೋರಾಗಿ ಹೇಳಿ. ಓ, ಪ್ರಹ್ಲಾದ್ ಜೋಶಿ ಅವರು ಅದೇ ಎರಡು ಕೋಟಿಗೆ ಅಸೆಂಬ್ಲಿ ಟಿಕೆಟ್ ಮಾರಿದಂಥ ಮನುಷ್ಯ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡೋದು ದೇಶದ್ರೋಹ ಆದರೆ ಅದು ದೇಶದ್ರೋಹ ಆಗಲಿ, ನಾವು ಅದನ್ನು ಇಟ್ಕೊಂಡು ಓಡಾಡ್ತೀವಿ. ಯಾರು ಮನುಸ್ಮೃತಿಯನ್ನು ಇಟ್ಕೊಂಡು ಈ ದೇಶದ ಬಹುಸಂಖ್ಯಾತರನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಅದೇ ಅವ್ರಿಗೆ ಸಂವಿಧಾನ ಆದರೆ ಅದರ ಧಿಕ್ಕಾರ ಇರಲಿ. ಅವ್ರಿಗೆ ನಾವು ಮೊದಲನೇ ರಾಜೀನಾಮೆ, ರಾಷ್ಟ್ರಪತಿಗಳು ಅವರ ರಾಜೀನಾಮೆ ತೆಗೆದುಕೊಳ್ಬೇಕಾಗತ್ತೆ. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನದ ವಿರುದ್ಧ ಮಾತಾಡ್ತಕ್ಕಂಥ ಕೇಂದ್ರ ಮಂತ್ರಿನ ಮೊಟ್ಟ ಮೊದಲನೇದಾಗಿ ತತ್ಕ್ಷಣವೇ ಸುಮೋಟೋ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಅವ್ರನ್ನ ಬರ್ಖಾಸ್ತ್ ಮಾಡಬೇಕಾಗುತ್ತೆ ಮಂತ್ರಿಮಂಡಲದಿಂದ. ಅವ್ರು ಒಂದೇ ಒಂದು ಕ್ಷಣದಲ್ಲೂ ಸಹ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ಸಂವಿಧಾನದ ವಿರುದ್ಧ ಮಾತಾಡಿದ ನಂತರ.
ನಿನ್ನೆ ರಮೇಶ್ ಕುಮಾರ್ ಅವರು ಮಾತಾಡಿದ್ದನ್ನೇ ಉಲ್ಲೇಖಿಸ್ತಾರೆ ಬಿಜೆಪಿಯವರು ಸದನದೊಳಗೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು, ನಾವು ಅವ್ರನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಐವತ್ತೆರಡರಲ್ಲಿ ಗೆಲ್ಲಿಸಬೇಕಾಗಿತ್ತು, ಅಭ್ಯರ್ಥಿನೇ ಹಾಕ್ಬಾರ್ದು, ನಾವು ಸೋಲ್ತಿದ್ವಿ ಅಂತೆಲ್ಲ ರಮೇಶ್ ಕುಮಾರ್ ಮಾತಾಡಿದ್ನೇ ಉಲ್ಲೇಖಿಸ್ತಾರೆ.
ಈಗ ರಮೇಶ್ ಕುಮಾರ್ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ, ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವರು ಬೇರೆ ಪಕ್ಷದಲ್ಲಿ ಇದ್ದವರು, ಅಂಬೇಡ್ಕರ್ ಸಾಹೇಬರು ಬೇರೆ ಪಕ್ಷದಲ್ಲಿದ್ದವರು, ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಹಾಕಿದ್ವಿ ನಾವು ಅಭ್ಯರ್ಥಿಯನ್ನ. ಅದು ಅನಿಸಿಕೆಗಳು ಏನಾದರೂ ಇರ್ಬೋದು, ಆದರೆ ಅವನ ಸೋತ ನಂತರ ಆಗಲೂ ಸಹ ನಾವು ಪ್ರಯತ್ನ ಶತಪ್ರಯತ್ನ ಮಾಡಿದ್ರು ಕಾಂಗ್ರೆಸ್ ಪಕ್ಷದ ನಾಯಕರು, ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲೇ ನಿಲ್ಲಿಸಿ ಗೆಲ್ಸೋಣ ಅಂತ ಹೇಳಿ ಸೋತ ನಂತರ ರಾಜ್ಯಸಭೆಗೆ ತಂದಿರತಕ್ಕಂಥ ಕೀರ್ತಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಮಹಾತ್ಮ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೆ ನಾವು ಅಂಬೇಡ್ಕರ್ ಅವರಿಗೆ ವೈಯಕ್ತಿಕವಾಗಿ ದ್ವೇಷ ಮಾಡ್ ಸಾಧಿಸ್ತಾ ಇರಲಿಲ್ಲ. ರಾಜಕಾರಣದಲ್ಲಿ ನಮಗೆ ವ್ಯತ್ಯಾಸಗಳಿತ್ತು. ಅವರು ಹಲವಾರು ಸಂದರ್ಭದಲ್ಲಿ ಪೂನಾ ಪ್ಯಾಕ್ಟ್ ಸಾವಿರದ ಒಂಬೈನೂರ ಮೂವತ್ತೆಂಟು ಇಸ್ವಿಯಿಂದ ಮಹಾತ್ಮ ಗಾಂಧಿ ಅವರ ಜೊತೆಯೂ ಸಹ ಅವರಿಗೆ ವ್ಯತ್ಯಾಸಗಳಿತ್ತು. ಪ್ರಜಾಪ್ರಭುತ್ವದಲ್ಲಿ ಭಿನ್ನಮತ ಇರುತ್ತೆ, ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ. ನಮ್ಗೆ ಯಾವುದು ಮನಭೇದ ಇರಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವರು ಪೂನಾ ಪ್ಯಾಕ್ಟ್ಗೆ ಸೈನ್ ಮಾಡಿದವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರೇ.
ಸರ್, ಅವಾಗ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ ಇರ್ಲಿಲ್ಲ ಸರ್ ಅವಾಗ.
ಈಗ ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದಿದ್ದು, ಅಡ್ಜಸ್ಟ್ಮೆಂಟ್ ಬ್ರಿಟಿಷರ ಜೊತೆ ಮಾಡಿದ್ದು ಯಾರು ಅಂತ ನಿಮಗೆಲ್ಲ ಗೊತ್ತು. ಸಾವರ್ಕರ್ ಅವರು ಆರು ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ದು ಸಾವರ್ಕರ್ ಅವರು.
ಸಂಘ ಪರಿವಾರದವರು, ಹಿಂದೂ ಮಹಾಸಭಾ ಆಗಲಿ ಆರ್ ಎಸ್ ಎಸ್ ಅವರು ಬ್ರಿಟಿಷರ ವಿರುದ್ಧ ಇರಲಿಲ್ಲ. ಅವ್ರಿಗೆ ಹಿಂದೂ ರಾಷ್ಟ್ರ ಸ್ಥಾಪನೆ ಮಾಡೋದ್ರಲ್ಲಿ ಬೇಕಾಗಿತ್ತೇ ವಿನ ಎಲ್ಲರೂ ಸಹಾಯವನ್ನು ತೆಗೆದುಕೊಳ್ತಾ ಇದ್ರು. ಇದೇ ಎರಡನೇ ಮಹಾಯುದ್ಧ ಆದಾಗ ನಮ್ಮ ಪರ್ಮಿಷನ್ ತೆಗೆದುಕೊಳ್ಳದೆ ಅವರು ನಮ್ಮ ಗೋ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿದಾಗ ಪ್ರಾವಿನ್ಷಿಯಲ್ ಕಮಿಟಿ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಪ್ರಾವಿನ್ಷಿಯಲ್ ಅಸೆಂಬ್ಲಿಗೆ ಆಯ್ಕೆ ಆದ ಎಲ್ಲರೂ ಸಹ ರಾಜೀನಾಮೆ ಕೊಡ್ತಾರೆ. ಆದರೆ ಸಾವರ್ಕರ್ ಅವರು ಬ್ರಿಟಿಷರ ಪರ ಸೈನಿಕರನ್ನ ರಿಕ್ರೂಟ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರಿಂದ ಸಂಪೂರ್ಣವಾಗಿ ಬ್ರಿಟಿಷರ ಏಜೆಂಟ್ ಇದ್ದಂಥ ಏಜೆಂಟ್ಗಳು ಸಂಘ ಪರಿವಾರದವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಸರ್
ಆ ಅಡ್ಜಸ್ಟ್ಮೆಂಟ್ ಬಹಳ ಚೆನ್ನಾಗಿ ನಡೀತಾ ಇತ್ತು ಬ್ರಿಟಿಷರಿಗೆ ಸಂಘ ಪರಿವಾರದವ್ರಿಗೆ.
ಐವತ್ತೆರಡರಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದಿತ್ತಲ್ಲ ಸರ್ ಗೆಲ್ಸೋಕ್ಕೋಸ್ಕರ.
ಐವತ್ತೆಂಟರಲ್ಲಿ ನಾವು ಸ್ವಾತಂತ್ರ್ಯ ಬಂದು ಐದು ವರ್ಷ ಆಗಿತ್ತು, ಆದ್ರೂ ಸಹ ನಾವು ಬಿಟ್ಕೊಟ್ಟಿರಲಿಲ್ಲ. ಸೈದ್ಧಾಂತಿಕವಾಗಿ ಕೆಲವು ವಿಚಾರಗಳಲ್ಲಿ ವ್ಯತ್ಯಾ ವ್ಯತ್ಯಾಸಗಳಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ನುಸುಳ್ಕೊಂಡಿದ್ರು, ಆಗಲೂ ಸಹ ಸಂಘ ಪರಿವಾರದವರು ಇದ್ರು, ಅದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಈಗಲೂ ಸಹ ಇರ್ತಾರೆ, ಅವ್ರು ಗೊತ್ತಿಲ್ಲದೆ ಇರ್ತಾರೆ, ಹಾಂ ಈಗಲೂ ಇದ್ದಾರೆ,
ಈಗಲೂ ಇದಾರ ಸರ್?
ಕಾಂಗ್ರೆಸ್ನಲ್ಲಿ ಯಾರು ಸರ್?
ಯಾರ್ಯಾರೋ ಇರ್ತಾರೆ, ಅದನ್ನು ನಿಮಗೆ ಬಿಟ್ಟಿದ್ದು, ಇನ್ವೆಸ್ಟಿಗೇಟ್ ಮಾಡಿ.
ಸರ್, ಸಾವರ್ಕರ್ ಅವರಿಗೆ ಹಿಂದೂ ಹಿಂದೂ ರಾಷ್ಟ್ರ ಆಗ್ಬೇಕಂತ ಕಲ್ಪನೆ ಇತ್ತು ಅಷ್ಟೇ. ಆದ್ರೆ ಕಾಂಗ್ರೆಸ್ ಇದ್ರಲ್ಲ ಅವರಿಗೆ.
ಸಾವರ್ಕರ್ ಕಾಂಗ್ರೆಸ್ ವಿರುದ್ಧ ಇದ್ರು, ಹೆಡ್ಗೆವಾರ್ ಇದ್ರಲ್ಲ ಅವ್ರು ಮೊದಲು ಕಾಂಗ್ರೆಸ್ ಪಕ್ಷದ ಸದಸ್ಯರೇ. ಯಾವಾಗ ಅದು ನಾವು ಜಾತ್ಯತೀತ ಅಂತ ಹೇಳಿದ್ವಿ, ಮುಸಲ್ಮಾನರನ್ನ ಜೊತೆಗೆ ತೆಗೆದುಕೊಂಡು ಮಹಾತ್ಮ ಗಾಂಧಿ ಅವರು ಖಿಲಾಫತ್ ಮೂವ್ಮೆಂಟ್ ಅಂತ ಆಗುತ್ತೆ ಇಂಡಿಯಾ ಇಂಡಿಯಾ ದೇಶದಲ್ಲಿ ಹಿಂದೂ ಮುಸ್ಲಿಂ ಒಪ್ಪಂದ ಒಗ್ಗಟ್ಟಕ್ಕೋಸ್ಕರ. ಆಗ ಹೆಡ್ಗೆವಾರವರು ನಾವು ಹಿಂದೂ ರಾಷ್ಟ್ರಕ್ಕೆ ನಂಬ್ಕೊಂಡಿರೋರು, ನಾವು ಅಲ್ಪಸಂಖ್ಯಾತರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅವರು ಸಾವರ್ ಹೆಡ್ಗೆವಾರವರು ಕಾಂಗ್ರೆಸ್ ಬಿಟ್ಟು ಹೋಗಿ ತದನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆ ಮಾಡ್ತಕ್ಕಂಥದ್ದು. ಅವರ ಗುರು ಮುಂಜೆ, ಅವರ ಗುರು ಸಾವರ್ಕರ್.
ಈಗ ಜಾತಿ ಗಣತಿ ತಾವು ಹೇಳಿದ್ರೆ ಸರ್ಕಾರ ಹೋದ್ರು ಹೋಗ್ಲಿ ಮಾಡಿ ಅಂತ ಈ
ಕ್ಯಾಬ್ನಲ್ಲಿ.
ಅದು ಡೈವರ್ಟ್ ಆಗ್ಬಿಡುತ್ತೆ.
ಕ್ಯಾಬಿನೆಟ್ಗೆ ತಗೊಬರಕ್ ತೀರ್ಮಾನ ಮಾಡಿದಾರಂತೆ.
ಇನ್ನೊಂದ್ಸಲ ಮಾತಾಡೋಣ.
ಜಾತಿ ಧರ್ಮ ಜಾತಿ ಧರ್ಮ ಇನ್ನೊಂದ್ಸಲಿ ಮಾತಾಡೋಣ. ಇದು ಸಂವಿಧಾನ ಸಂ ಅಲ್ಲಲ್ಲ, ಜಾತಿ ಧರ್ಮ ಗಣತಿ ಎಲ್ಲ ಇನ್ನೊಂದ್ಸಲಿ ಮಾತಾಡೋಣ, ಅದಕ್ಕೆ ಇನ್ನೊಂದ್ಸಲಿ ಕರಿತೀನಿ.
ಜಾತಿ ಗಣತಿ ಬಗ್ಗೆ ಹೇಳ್ತಾ ಇದೆ ಯಾವಾಗ.
ಇವತ್ತು ಸ್ವಲ್ಪ ಸಂವಿಧಾನದ ಬಗ್ಗೆ ಮಾತಾಡ, ಯಾಕಂದ್ರೆ ನನಗೂ ಹಕ್ಕು ಮಾತಾಡ್ಲಿಕ್ಕೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಆದ್ದರಿಂದ ಸಂವಿಧಾನದ ಬಗ್ಗೆ ನಾವು let us limit to that. Thank.